Hi friends, welcome back to Swathi's Vlogs and Lifestyle Kannada YouTube ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿಮಗೆ ಲಾಸ್ಟ್ ಲಾಗಲ್ಲಿ ನಾನು ಲಾಸ್ಟ್ ವಿಡಿಯೋದಲ್ಲಿ ನಮ್ಮ ಹೊಸ ಮನೆಗೆ ನಿಮಗೆ ಅಡ್ವಾನ್ಸ್ನ ಕೊಡೋಕೆ ಹೋಗ್ತಿದ್ದೀವಿ ಅಂತ ಹೇಳಿದ್ವಿ. ಇನ್ನು ಅಂಡರ್ ಕನ್ಸ್ಟ್ರಕ್ಷನ್ ಆಗ್ತಿದೆ, ಸೊ ಅಡ್ವಾನ್ಸ್ ಕೊಡೋದಕ್ಕೆ ಹೋಗ್ತೀವಿ, ಮೇಯಲ್ಲಿ ಬನ್ನಿ ಅಂತ ಹೇಳಿದರು ಅಂತ ಹೇಳಿದ್ವಲ್ಲ. ಸೊ ಅವ್ರಿಗೆ ನಾವು ಅಡ್ವಾನ್ಸ್ ಕೊಡೋಕ್ಕೆ ರೆಡಿ ಆಗಿದ್ವಿ. ಅವತ್ತು ಅಡ್ವಾನ್ಸ್ ಕೂಡ ಕೊಡೋಣ ಅಂತ ಹೋಗಿದ್ವಿ. ತುಂಬ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಹೇಳ್ತಾಯಿದ್ರು, ಅದು ಮಾಡಬಾರ್ದು ಇದು ಮಾಡಬಾರ್ದು ಅಂತಂದ್ಬಿಟ್ಟು ತುಂಬ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇಟ್ಟರು. ಓಕೆ ಪರವಾಗಿಲ್ಲ ಅಂತಂದ್ಬಿಟ್ಟು ನಾವು ಮನೇನ ಫಿಕ್ಸ್ ಮಾಡಿದ್ವಿ. ಬಟ್ ಆದರೆ ಅವರು ಇನ್ನೇನು ಸಾಯಂಕಾಲ ಹೋಗಬೇಕಿತ್ತು ಮನೆಗೆ ಅಡ್ವಾನ್ಸನ್ನು ಕೊಡೋದಕ್ಕೆ, ಅಗ್ರಿಮೆಂಟ್ ಹಾಕ್ಸೋದಕ್ಕೆ. ಬಟ್ ಅವರು ಇಲ್ಲ, ನಾವು ಬೇರೆ ಕಡೆ ಪ್ರಾಪರ್ಟಿ ಸೇಲ್ ಮಾಡ್ತಾಯಿದ್ದೀವಿ, ಸೊ ಲೀಸ್ಗೆ ಕೊಡೋದಿಲ್ಲ ಅಂತ ಹೇಳಿಬಿಟ್ಟು ಸರಿ ಓಕೆ ಯಾಕಿನ ಹೋಪ್ಸು, ಹೆಂಗಿದ್ರು ನಮಗೂ ಅಂದರೆ ಮನಸ್ಸೇ ಇರಲಿಲ್ಲ ಈ ಮನೆಗೆ ಅಡ್ವಾನ್ಸ್ ಮಾಡ್ಕೊಳ್ಳೋದಕ್ಕೆ ಮನಸ್ಸಿರಲಿಲ್ಲ, ಓಕೆ ಅಂತಲೇ ಒಪ್ಕೊಂಡಿದ್ವಿ. ಸೊ ಈ ಮನೆಯೂ ಕೂಡ ಕ್ಯಾನ್ಸಲ್ ಮಾಡಿದ್ವಿ. ಈಗ ನಮ್ಮ ಹೊಸ ಮನೆ ಹೋಮ್ ಟೂರನ್ನು ನಿಮಗೆ ನಾನು ತೋರಿಸ್ತೀನಿ, ಹೇಗಿದೆ ಅಂತ ನೋಡೋಣ ಬನ್ನಿ ನಮ್ಮ ಹೊಸ ಮನೆಯ Home Tour. ಸೊ ಇದೇ ನಮ್ಮ ಹೊಸ ಮನೆ, ಆಚೆಯಿಂದ ಹೀಗೆ ಕಾಣ್ತಿದೆ. ನಾವು ಹೋಗಿದ್ದೆ ನೈಟು, ಸೊ ಅದರಿಂದ ಅಡ್ವಾನ್ಸನ್ನು ಕೊಡೋಕೆ ಹೋಗಿದ್ವಲ್ಲ, ಸೊ ಅವತ್ತು ನೈಟ್ ಹೊತ್ತೇ ನಾನು ವೀಡಿಯೋ ಮಾಡಿಕೊಂಡೆ. ನೋಡಿ ಮನೆ ಈ ಥರ ಇದೆ, ಫಸ್ಟ್ ಫ್ಲೋರ್ ಮನೆ. ಮನೆ ಅಂತೂ ತುಂಬಾ ಚೆನ್ನಾಗಿದೆ. ಇದನ್ನೇ ಫೈನಲ್ ಮಾಡಿ ಇವತ್ತು ಅಡ್ವಾನ್ಸನ್ನು ಕೊಟ್ಬಿಟ್ಟು ಬಂದ್ವಿ. ಸೊ ಅದಕ್ಕೆ ನಿಮ್ಮ ಹತ್ರ ನಮ್ಮ ಹೊಸ ಮನೆ ಹೇಗಿದೆ ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೆಲ್ಲ ನೋಡಿ ಗೋಡೆಗೆಲ್ಲ ಕ್ಲ್ಯಾಡಿಂಗ್ ಸ್ಟೋನ್ಸನ್ನು ಹಾಕ್ಸಿದ್ದಾರೆ, ಕೆಳಗಡೆ ಎಲ್ಲ ವೆಟ್ರಿಫೈಡ್ ಟೈಲ್ಸನ್ನು ಹಾಕಿದ್ದಾರೆ. ಇದು ಗಾರ್ಡನಿಂಗು, ತುಂಬ ಚೆನ್ನಾಗಿ ಅವರು ಗಾರ್ಡನಿಂಗನ್ನು ಇಟ್ಕೊಂಡಿದ್ರು. ಇಲ್ಲಿ 2 ಮಂತ್ಸಿಂದ ಅವರು ಇಲ್ಲ, ಸೊ ಅದರಿಂದ ಈ ಥರ ಆಗಿದೆ ಗಿಡಗಳು. ನೀವು ಬಂದಮೇಲೆ ಗಾರ್ಡನಿಂಗ್ ನೀವು ಮಾಡ್ಕೋಬೋದು, ನಿಮ್ಮ ಇಷ್ಟ ಅಂತ ಹೇಳಿದರು. ಓನರ್ ಕೂಡ ತುಂಬಾ ಒಳ್ಳೆಯವರು, ನಮಗಂತೂ ತುಂಬ ಇಷ್ಟ ಆಯಿತು, ಮನೆಯೂ ಇಷ್ಟ ಆಯಿತು, ಓನರ್ ಮೇಡಮ್ ಕೂಡ ಇಷ್ಟ ಆದರು, ತುಂಬಾ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. ನೋಡಿ ಈ ಥರ ಇದೆ ಆಚೆಗಡೆ ಲುಕ್ ಅನ್ನೋದು. ನಮ್ಮದು ಆ್ಯಕ್ಚುಲಿ ಇದು ಇರೋದು ಫಸ್ಟ್ ಗ್ರೌಂಡು, ಫಸ್ಟ್ ಸೆಕೆಂಡು, ಇದು ಫಸ್ಟ್ ಫ್ಲೋರ್ ಮನೆ, 30-40 ಮನೆ. ತುಂಬ ವಿಶಾಲವಾಗಿ ಸ್ಪೇಷಿಯಸ್ ಆಗಿರುತ್ತೆ. ನಿಮ್ಗೆ ಗೊತ್ತಿರುತ್ತಲ್ಲ 30-40 ಮನೆ ಹೇಗಿರುತ್ತೆ. ನೋಡಿ ಲ್ಯಾಂಪು ಎಷ್ಟು ಲುಕ್ಕು ಕೊಡ್ತಿದೆ ಈ ಮನೆಗೆ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಇದು ಅವರಿರೋದಕ್ಕೆ ಕಟ್ಟಿಸ್ಕೊಂಡಿದ್ರು, ಅದರಿಂದ ಅವರು ಈಗ ಬೇರೆ ಕಡೆ ಇದ್ದಾರೆ, ಆ ಡೂಪ್ಲೆಕ್ಸ್ ಮನೆ ಕಟ್ಟಿಸ್ಕೊಂಡಿದ್ದಾರೆ. ಸೊ ಅದರಿಂದ ನಮಗೆ ಈ ಮನೆನ ಕೊಟ್ಟರು. ಸೊ ಫೈನಲಾಗಿ ಆ ಮನೆ ಬೇಡ, ಅದಕ್ಕೇ ದೇವರು ಈ ಮನೆ ಕೊಡೋದಕ್ಕೇ ಆ ಮನೆ ಕ್ಯಾನ್ಸಲ್ ಮಾಡಿದ್ರು ಅಂತ ಅನಿಸುತ್ತೆ. ತುಂಬಾ ಚೆನ್ನಾಗಿತ್ತು ಈ ಮನೆ. ಸೊ ಫಸ್ಟ್ ಫ್ಲೋರ್ ಮನೆ ಇದು. ಎಂಟ್ರೆನ್ಸ್ಗೆ ನಾವು ಹೋಗ್ತಾ ಇದ್ದೀವಿ ಈಗ. ಇದು ಮೇನ್ ಡೋರ್ ಇದು ನೋಡಿ, ಈ ಥರ ಮೇನ್ ಡೋರ್ ಇದೆ. ಜಸ್ಟ್ ನಾನು ನಿಮಗೆ ತೋರಿಸ್ತಿದ್ದೀನಿ, ಆದರೆ ಮನೆಗೆ ಬಂದಾದಮೇಲೆ ಕಂಪ್ಲೀಟಾಗಿ Home Tour ಮಾಡಿ ನಿಮಗೆ ಖಂಡಿತ ನೀಟಾಗಿ ತೋರಿಸ್ತೀನಿ. ಬಟ್ ಇವಾಗ ಸುಮ್ಮನೆ ಸ್ಯಾಂಪಲಾಗಿ ತೋರಿಸ್ತಾ ಇದ್ದೀನಿ. ಡೋರ್ ಓಪನ್ ಮಾಡಿದ ತಕ್ಷಣವೇ ನಮಗಿಲ್ಲಿ ಬುದ್ಧ ಸ್ಟ್ಯಾಚ್ಯೂ ಕಾಣಿಸುತ್ತೆ. ತುಂಬ ಕ್ಯೂಟಾಗಿ ಮತ್ತು ಪ್ರಶಾಂತವಾಗಿ ಮನಸ್ಸಿಗೆ ಪೀಸ್ಫುಲ್ ಅಂತ ಅನಿಸುತ್ತೆ. ನೋಡಿ ಇದಕ್ಕೂ ಕೂಡ ಕ್ಲ್ಯಾಡಿಂಗ್ ಸ್ಟೋನ್ಸನ್ನು ಹಾಕಿ ಅಲ್ಲಿ ಡೆಕೋರೇಟ್ ಮಾಡಿದ್ದಾರೆ. ಕ್ಲ್ಯಾಡಿಂಗ್ ಸ್ಟೋನ್ಸಲ್ಲಿ ಬುದ್ಧ ಸ್ಟ್ಯಾಚ್ಯೂನ ತುಂಬ ಬ್ಯೂಟಿಫುಲ್ ಆಗಿದೆ. ನೋಡಿದ್ರೆ ಮನೆ ಅಂತೂ ಯಾರಿಗೂ ಇಷ್ಟ ಆಗಲ್ಲ ಅಂತ ಹೇಳೋಕ್ಕೆ ಇಲ್ಲ, ಆ ಥರ ಇದೆ. ಯಾಕಂದರೆ ಅವ್ರಿಗಿರೋದಕ್ಕೆ ಕಟ್ಸ್ಕೊಂಡಿರೋದು, ಬಟ್ ಆ ಥರ ಕಟ್ಸ್ಕೊಂಡಿದ್ದಾರೆ. ಕಂಪ್ಲೀಟಾಗಿ ವಾರ್ಡ್ರೂಫ್ ಕಂಪ್ಲೀಟ್ ಫುಲ್ಲಿ ಫರ್ನಿಶ್ಡ್ ಮನೆ ಇದು. ಸೊ ಹಾಗೆ ಒಂದು ರಿಕ್ವೆಸ್ಟು, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಮತ್ತು ಇಷ್ಟ ಆದರೆ ಶೇರ್ ಮಾಡಿ. ಖಂಡಿತ ಈ ಮನೆ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಓಕೆನಾ? ಸೊ ಇದೆಲ್ಲ ಇಷ್ಟ ಆದಮೇಲೆ ನೋಡಿ ಈ ಥರ ಹಾಲಂತೂ ತುಂಬ ಸ್ಪೇಷಿಯಸ್ ಆಗಿದೆ, ನೀವು ನೋಡ್ತಾ ಇರ್ಬೋದು ಈ ಥರ ಇದೆ. ಅಲ್ಲೊಂದು ದೇವ್ರ ಮನೆ ಕಾಣ್ತಿದೆಯಲ್ಲ, ಅದೇ ದೇವ್ರ ಮನೆ. ಅದ್ರ ಪಕ್ಕದಲ್ಲಿ ಒಂದು ಬೆಡ್ರೂಮ್, ಫಾಲ್ ಸೀಲಿಂಗ್ ಎಲ್ಲ ಹಾಕ್ಸಿದ್ದಾರೆ. ಫಾಲ್ ಸೀಲಿಂಗ್ ವಿತ್ ಹಾಲಲ್ಲಿ 2 ಫ್ಯಾನ್ ಇದೆ, POP fall ceiling. ತುಂಬಾ ಇಷ್ಟ ಆಯಿತು, ಕಲರ್ಫುಲ್ಲಾಗಿದೆ. ಇವತ್ತೇ ಅಗ್ರಿಮೆಂಟ್ ಕೂಡ ಮಾಡ್ಕೊಂಡ್ವಿ. ನೆಕ್ಸ್ಟ್ ಮಂತ್ ನಾವು ನೆಕ್ಸ್ಟ್ ಎಂಡಿಂಗಲ್ಲಿ ಅಕ್ಷಯ ತೃತೀಯ ಬಸವ ಜಯಂತಿ ಇದೆಯಲ್ಲ, ಬಸವನ ಜಯಂತಿ ದಿನ ಒಳ್ಳೆ ದಿನ ಹಾಲು ಉಗ್ಸೋಣ ಬಂದು ಅಂತಂದ್ಬಿಟ್ಟು ನೋಡಿ ಈ ಥರ ಇದೆ. TV cabinet ಕೂಡ ತುಂಬಾ ದೊಡ್ಡದು ಮತ್ತು ಹ್ಯಾಂಡ್ ವಾಶ್ ಸಿಂಕ್ ಕೂಡ ಕೊಟ್ಟಿದ್ದಾರೆ. ಕೆಳಗಡೆ ಏನು ಹಾಕ್ಸಿದ್ದಾರೆ ಅದು ವೆಟ್ರಿಫೈಲ್ ಟೈಲ್ಸ್ ಇದು. ಮತ್ತು ದೇವ್ರ ಮನೆನ ಅವರು ಸಪ್ರೇಟಾಗಿ ದೊಡ್ಡದಾಗಿ ಕಟ್ಟಿಲ್ಲ, ಬಟ್ ಈ ಥರ ಮಾಮೂಲಿ ಸಿಂಪಲಾಗಿ ಮಾಡ್ಕೊಂಡಿದ್ದಾರೆ. ಅದೊಂದು ಬಿಟ್ಟರೆ ಇನ್ನೆಲ್ಲ 100% ಪರ್ಫೆಕ್ಟ್ ಇದೆ. ಬಟ್ ಒಂದನ್ನು ನೋಡೋಕ್ಕೋದ್ರೆ ಇನ್ನೊಂದು ಸಿಗಬೇಕಲ್ಲ, ಸೊ ಇದು ತುಂಬ ನಮಗೆ ಒಳ್ಳೆಯದಾಗಿ ಇಷ್ಟ ಆಗಿರೋ ಥರ ಸಿಕ್ಕಿರೋ ಮನೆ ಅಂತಂದರೆ ಇದೊಂದೇ ಅಂದ್ಕೊಳ್ತೀನಿ. ದೇವರು ನಿಧಾನವಾಗಿ ಕೊಟ್ಟರು ಚೆನ್ನಾಗಿರೋ ಮನೆಯೇ ಕೊಟ್ಟ ಅನ್ನೋದೊಂದು ತೃಪ್ತಿ ಇದೆ. ನಾವು ಲಾಸ್ಟ್ ಮನೆ ಏನು ಅಷ್ಟು ಇಷ್ಟ ಆಗಿಲ್ಲ, ಆದರೂ ಎಲ್ಲದಕ್ಕೂ ಹತ್ತಿರ ಆಗುತ್ತೆ ಅಂತ ಓಕೆ ಮಾಡಿದ್ವಿ. ಕಂಡೀಷನ್ಸ್ ಎಲ್ಲ ಇಟ್ಟಿದ್ರು ಓಕೆ ಪರವಾಗಿಲ್ಲ ಅಂತ ಓಕೆ ಮಾಡಿದ್ವಿ. ಬಟ್ ನೋಡಿ ಲಾಸ್ಟ್ ಮೂಮೆಂಟಲ್ಲಿ ಅಡ್ವಾನ್ಸ್ ಕೊಡೋ ಮೂಮೆಂಟಲ್ಲಿ ಬೇಡ ಅಂತ ಹೇಳಿಬಿಟ್ರು. ಅವ್ರು ಬೇಡ ಅಂದಿದ್ದು ಒಳ್ಳೇದಕ್ಕೆ ಆಯಿತು ಅನ್ಸುತ್ತೆ. ಅವ್ರಿಗೆ ಅಡ್ವಾನ್ಸ್ ಕೊಟ್ಟಿದ್ರೆ ಈ ಮನೆ ನಮಗೆ ಸಿಗ್ತಾ ಇರಲಿಲ್ಲ ಅನಿಸುತ್ತೆ. ಹಾಲ್ ಕೂಡ ತುಂಬ ಸ್ಪೇಷಿಯಸ್ ಆಗಿದೆ. TV cabinet, ಅದ್ರ ಪಕ್ಕದಲ್ಲಿ ಓಪನ್ ಕಿಚನ್ ನೋಡಿ, ಕೌಂಟರ್ ಟಾಪ್ ಕೂಡ ಇದೆ ನೋಡಿ. ಈ ಕಡೆ ಬಂದರೆ ಇದು ಕಾಮನ್ ಟಾಯ್ಲೆಟು, ಇಲ್ಲಿರೋದೊಂದು ಕಾಮನ್ ಟಾಯ್ಲೆಟು ನೋಡಿ, ಈ ಥರ ಇದೆ ಕಾಮನ್ ಟಾಯ್ಲೆಟ್. ಇದು ಬೆಡ್ರೂಮ್ ಪಕ್ಕ ಒಂದು ಕಾಮನ್ ಟಾಯ್ಲೆಟ್ ಇದೆ, ಇನ್ನೊಂದು ಅಟ್ಯಾಚ್ ಟಾಯ್ಲೆಟ್ ಇದೆ. ಅದಕ್ಕೆ ಕರೆಂಟ್ ಗೀಸರ್ ಫಿಟ್ ಮಾಡಿಸಿದ್ದಾರೆ. ಬಟ್ ನಾವು ಗ್ಯಾಸ್ ಗೀಸರ್ ಯೂಸ್ ಮಾಡೋದ್ರಿಂದ ಎರಡು ಯೂಸ್ ಆಗುತ್ತಲ್ಲ ನಮಗೆ, ಇದಕ್ಕೆ ನಾವು ಗ್ಯಾಸ್ ಗೀಸರ್ನ ಫಿಟ್ ಮಾಡ್ಕೊಳ್ತೀವಿ ಅಂತ ಹೇಳಿದ್ದೀವಿ. ಓನರ್ ಕೂಡ ತುಂಬ ಫ್ರೆಂಡ್ಲಿ ಆಗಿರ್ತಾರೆ, ತುಂಬ ಇಷ್ಟ ಆಯಿತು ಓನರ್ ಕೂಡ ನಮಗೆ. ಓನರ್ ಇಲ್ಲಿ ಆ್ಯಕ್ಚುಲಿ ಇರೋದಿಲ್ಲ, ಅವರು ಬೇರೆ ಕಡೆ ಇರ್ತಾರೆ, ಅವ್ರದ್ದು ಬೇರೆ ಕಡೆ ಒಂದು ಸ್ವಂತ ಮನೆ ಇದೆ. ಗಾಳಿ ಬೆಳಕು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ ಮನೆಗೆ. ನೋಡಿ ಇದು ಇನ್ನೊಂದು ಬೆಡ್ರೂಮು ಆ್ಯಕ್ಚುಲಿ ಇದು. ಇದಕ್ಕೂ ಕೂಡ ನಮಗೆ ಫುಲ್ ಫರ್ನಿಶ್ಡ್ ವುಡ್ ವರ್ಕ್ ಎಲ್ಲ ಮಾಡಿಸಿದ್ದಾರೆ. ಬೇರೆ ರೂಮ್ಗೂ ಕೂಡ ವುಡ್ ವರ್ಕ್ ಎಲ್ಲ ಮಾಡಿಸಿದ್ದಾರೆ. ಅಂದರೆ ಓನರ್ ಇರೋದಕ್ಕೆ ಕಟ್ಸ್ಕೊಳ್ಳೋದ್ರಿಂದ ಚೆನ್ನಾಗಿ ಕಟ್ಟಿಸ್ತಾರೆ, ಇಲ್ಲ ರೆಂಟ್ ಪರ್ಪಸು ಲೀಸ್ ಪರ್ಪಸ್ ಅಂತ ಕೊಡೋಂಗಿದ್ರೆ ಇದನ್ನೇ 3 BHK 4 BHK ಮಾಡಿ ಕೊಟ್ಬಿಡ್ತಾರೆ. ನೋಡಿ ಈ ಕಡೆಯಿಂದ ನಾನು ಈ ಲುಕ್ಕನ್ನು ತೋರಿಸ್ತಾ ಇದ್ದೀನಿ, ಹಾಲ್ ಯಾವ ಥರ ಇದೆ ಅಂತ. ಈ ಕಡೆ ಲುಕ್ ಏನು ಬರುತ್ತೆ, ಈ ಕಡೆ ವ್ಯೂ ಅನ್ನೋದು ನಿಮಗೆ ತೋರಿಸ್ತಿದ್ದೀನಿ. ತುಂಬ ಸ್ಪೇಷಿಯಸ್ ಆಗಿದೆ, ಯಾವುದಾದ್ರೂ ಫಂಕ್ಷನ್ಗಳು ಮಾಡ್ಕೊಬೋದು, ಎಲ್ಲನೂ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿದೆ ನೋಡಿ, ಅಷ್ಟು ಸ್ಪೇಷಿಯಸ್ ಆಗಿದೆ. ನಮಗಂತೂ ಹಾಲು ತುಂಬಾ ಇಷ್ಟ ಆಯಿತು. ಇಲ್ಲಿ 2 ವಿಂಡೋ, 3 ವಿಂಡೋಸ್ ಇದೆ ಹಾಲಲ್ಲಿ. ತುಂಬ ಗಾಳಿ ಬೆಳಕಿಗೆ ಏನೂ ಕೊರತೆ ಇಲ್ಲ. ಆ್ಯಕ್ಚುಲಿ ಅವರು ಪೈಂಟಿಂಗ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಮನೆ ಸ್ವಲ್ಪ ತುಂಬ ಗಲೀಜಾಗಿದೆ, ಪೈಂಟಿಂಗ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಪೈಂಟಿಂಗು ಮತ್ತು ವಾಶ್ ಮಾಡಿಸ್ಕೊಡ್ತೀವಿ ಮನೆಯಲ್ಲ ಅಂತ ಹೇಳಿದ್ದಾರೆ. ಯಾಕಂದರೆ ಅವರು 2 ಮಂತ್ಸ್ ಖಾಲಿ ಇದ್ರಲ್ಲ, ಸೊ ಧೂಳು ಅದು ಇದು ಪಕ್ಕದಲ್ಲಿ ಮನೆ ಬೇರೆ ಒಂದು ಕನ್ಸ್ಟ್ರಕ್ಷನ್ ಆಗ್ತಿತ್ತು ಅಂದ್ಬಿಟ್ಟು ಸ್ವಲ್ಪ ಧೂಳಾಗಿದೆ. ಇದು ವಾಶ್ ಬೇಷನು, ವಾಶ್ ಮಾಡ್ಕೊಳ್ಳೋದು. ಇದು ಕೂಡ ತುಂಬ ಚೆನ್ನಾಗಿದೆ, ಕ್ಯೂಟಾಗಿ ಚಿಕ್ಕದಾಗಿ ಚೆನ್ನಾಗಿದೆ ಅಂತ ಅನ್ನಿಸ್ತು. ಆ್ಯಂಡ್ ಇದ್ರ ಪಕ್ಕದಲ್ಲೇ ನಮಗೆ ರೈಟ್ ಸೈಡಲ್ಲಿ, ಅಂದರೆ ಹಾಲಿಂದ ಎಂಟ್ರಿ ಆಗಿದ್ದು ರೈಟ್ ಸೈಡ್ಗೆ ನಮಗೆ ಒಂದು ಬೆಡ್ರೂಮ್ ಬರುತ್ತೆ.
ಮಾಸ್ಟರ್ ಬೆಡ್ರೂಮ್ ಬರುತ್ತೆ. ಇಲ್ಲಿಗೂ ಕೂಡ ಕಂಪ್ಲೀಟಾಗಿ ವಾರ್ಡ್ರೂಬ್ಸನ್ನು ಮಾಡಿಸಿದ್ದಾರೆ. ಜೊತೆಗೆ ಇಲ್ಲಿ ಅಟ್ಯಾಚ್ ಟಾಯ್ಲೆಟ್ ಒಂದಿದೆ. ತುಂಬಾ ಚೆನ್ನಾಗಿದೆ ಟಾಯ್ಲೆಟ್ ಕೂಡ. ಅಂದರೆ ಈ ಟಾಯ್ಲೆಟಲ್ಲಿ ನನಗೆ ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು. ಅದನ್ನು ಕೂಡ ತೋರಿಸ್ತಾ ಇದ್ದಾರೆ. ಟಾಯ್ಲೆಟ್ ಅಂತ ಬೇಜಾರು ಮಾಡ್ಕೊಬಿಡಿ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನಾನು ಜಸ್ಟ್ ತೋರಿಸ್ತಾ ಇದ್ದೀನಿ ನಿಮ್ಗೆ. ಹಾಗೆ ಒಂದು ಇವು ಪ್ರತಿಯೊಂದು ಎರಡು ಟಾಯ್ಲೆಟಲ್ಲೂ ಕೂಡ ಶಿಂಕ್ ಇದೆ, ವಾಶ್ ಬೇಷನ್. ಸೊ ಈ ಥರ ಇದೆ. ಅಂದರೆ ಕಲರ್ ಕಾಂಬಿನೇಷನ್ ನನಗೆ ಇಷ್ಟ ಆಯಿತು ಈ ವಾಶ್ರೂಮಲ್ಲಿ. ಖಂಡಿತ ನಿಮಗೆ ಈ ಮನೆ ಇಷ್ಟ ಆದರೆ ಒಂದು ಲೈಕ್ ಕೊಡಲೇಬೇಕು, ಶೇರ್ ಮಾಡಲೇಬೇಕು, ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಲೇಬೇಕು ನೀವು. ಯಾಕಂದರೆ ಇನ್ನಷ್ಟು ವೀಡಿಯೋಗಳು ನಿಮಗೆ ಇದೇ ಮನೇಲಿ ಮುಂದಿನ ವ್ಲಾಗ್ಗಳು ನನಗೆ ಖಂಡಿತ ಬರುತ್ತೆ. ಸೊ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ಕಡೆಯಿಂದ ಹಾಲ್ ವ್ಯೂ ಈ ಥರ ಇದೆ. ಇನ್ನು ಆ ಕಡೆ ಒಂದು ಬೆಡ್ರೂಮ್ ನೋಡಾಯಿತು, ಈ ಕಡೆ ಬೆಡ್ರೂಮ್ ಕೂಡ ನೋಡಾಯಿತು. ಈಗ ನಮಗೆ ಅಗ್ನಿ ಮೂಲೆಯಲ್ಲಿ ನಮಗೆ ಕಿಚನನ್ನು ತೋರಿಸ್ತೀನಿ ಬನ್ನಿ. ಕಿಚನ್ ಕೂಡ ಸ್ಪೇಷಿಯಸ್ ಆಗಿದೆ, ಅಮೇಝಿಂಗ್ ಆಗಿದೆ ಕಿಚನು. ಕೌಂಟರ್ ಟಾಪ್ ಕೂಡ ಇದೆ, ಯು ಶೇಪಲ್ಲಿದೆ. ನೋಡಿ, ಇಲ್ಲಿ ಒಂದು ಗ್ಯಾಪ್ ಇದೆಯಲ್ಲ, ಅದು ಫ್ರಿಜ್ ಪಾಯಿಂಟ್. ಅಂದರೆ ಫ್ರಿಜ್ ಇಡೋದಕ್ಕೆ ಅಲ್ಲಿ ನಮಗೆ ಅಲ್ಲಿ ಜಾಗ ಮಾಡಿಕೊಟ್ಟಿದ್ದಾರೆ. ಅದ್ರ ಮೇಲ್ಗಡೆ ಕೂಡ ನಮಗೆ ಏನಾದರೂ ಇಟ್ಕೊಳ್ಳೋಕ್ಕೆ ಸ್ಟೋರೇಜ್ ಪರ್ಪಸ್ಗೆ ಬಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಶಿಂಕ್ ಕೂಡ ನಿಮಗೆ ತೋರಿಸ್ತೀನಿ. ಒಂಥರ ಮೆಟ್ಟಲಲ್ಲಿ ಅನಿಸುತ್ತೆ, ಈಗೆಲ್ಲ ಬರೋ ಥರ ಮಾಮೂಲಿ ಈಗೆಲ್ಲ ಅದೇ ಟ್ರೆಂಡ್ ಆಗಿಬಿಟ್ಟಿದ್ದಲ್ಲ, ಅದು ಹಾಕ್ಸ್ಕೊಂಡಿದ್ದಾರೆ. ಕಂಪ್ಲೀಟಾಗಿ ಎಷ್ಟು ಸ್ಟೋರೇಜ್ ಬೇಕಾದ್ರೆ ಎಷ್ಟು ಬೇಕಾದರೂ ಇಡಿಸ್ಬೋದು ಪಾತ್ರೆಗಳು, ಅಷ್ಟು ಸ್ಟೋರೇಜ್ ಇದೆ. ನೋಡಿ, ಕೌಂಟರ್ ಟಾಪ್ ಇದೆ. ಅಂದರೆ ಹಾರ್ಚ್ ಅಂತೂ ಸೂಪರಾಗಿ ಕಾಣುತ್ತೆ, ಕಿಚನ್ ಹಾರ್ಚ್. ಈಗ ನಾವು ಸ್ವಂತ ಮನೆ ಕಟ್ಟಿಸ್ಕೊಂಡ್ರೆ ನಮ್ಗೆ ಹೇಗೆ ಬೇಕೋ, ನಮ್ಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೋ ಆ ಥರ ನಮಗೆ ಈ ಮನೆಯಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಗಾಳಿ ಬೆಳಕು ಮಾತ್ರ ಕೊರತೆಯೇ ಇಲ್ಲ, ಆ ಥರ ಇದೆ. ಮತ್ತು ಸೇಫ್ಟಿ ಕೂಡ ಇದೆ ಈ ಮನೆಯಲ್ಲಿ. ನಿಧಾನವೇ ಪ್ರಧಾನ, ತಾಳ್ಮೆ ಇರಬೇಕು ಅಂತ ಹೇಳ್ತಾರಲ್ಲ, ಆ ತಾಳ್ಮೆ ಇದ್ದು ಕಾದಿದ್ದಕ್ಕೆ ಅಡ್ವಾನ್ಸ್ ಮಾಡದೆ, ಅಂದರೆ ಅಡ್ವಾನ್ಸ್ ಮಾಡದೇ ಇರೋದೇ ಒಳ್ಳೇದಾಯಿತು ಅನ್ಸುತ್ತೆ. ಅವ್ರು ಬೇಡ ಅಂದಿರೋದು ಒಳ್ಳೇದಾಯಿತು. ಅದಕ್ಕೆ ಮುಂಚೆ ನಾವು ನೋಡ್ಕೊಂಡು ಬಂದಿದ್ವಿ ಈ ಮನೇನ, ಬಟ್ ಅಡ್ವಾನ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಅಷ್ಟರಲ್ಲಿ ಅವರೇ ಕಾಲ್ ಮಾಡಿ ಹೇಳಿದ್ರು. ಕೆಲವೊಂದು ಲೈಫಲ್ಲಿ ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ, ಅದೇ ಥರ ಅನಿಸುತ್ತೆ ನಮ್ಗೆ. ಕೆಲವೊಂದು ಸಲ ಲೇಟ್ ಆದರೂ ದೇವರು ಬೆಸ್ಟನ್ನೇ ಕೊಡ್ತಾನೆ ಅನ್ನೋದಕ್ಕೆ ಇದೇ ರೀಸನ್. ನೋಡಿ, ಆ ಮನೆ ಹೇಗಿತ್ತು, ಬಟ್ ಈ ಮನೆ ಹೇಗಿದೆ ಅಂತ ನಾನು ಕಂಪೇರ್ ಮಾಡ್ತಾಯಿದ್ದೀನಿ. ಬಟ್ ಆದರೂ ಅವರು ದೊಡ್ಡ ಕಂಪ್ನೀಲಿ ಓನರು ಏನೋ ವರ್ಕ್ ಮಾಡ್ತಾರೆ, ಅದು ಯಾವ ಕಂಪ್ನೀಲಿ ಅಂತ ಗೊತ್ತಿಲ್ಲ. ತುಂಬ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ ಓನರು. ನೋಡಿ, ಇದು ಯುಟಿಲಿಟಿ. ಇಲ್ಲಿ ನಿಂತ್ಕೊಂಡ್ರೆ ಸಿಕ್ಕಾಪಟ್ಟೆ ತಣ್ಣಗೆ ಗಾಳಿ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇಲ್ಲಿ ಎಂಜಾಯ್ ಮಾಡೋದಕ್ಕೆ ವ್ಯೂನ. ಇಲ್ಲಿ ವಾಷಿಂಗ್ ಮಿಷಿನ್ ಪಾಯಿಂಟನ್ನು ಕೊಟ್ಕೊಂಡಿದ್ದಾರೆ. ಇದು ಕೂಡ ಸ್ಪೇಷಿಯಸ್ ಆಗಿದೆ ಯುಟಿಲಿಟಿ ಕೂಡ. ಅಲ್ಲಿ ನಿಂತ್ಕೊಂಡ್ರೆ ಸಾಕು, ಡೋರ್ ತೆಗೆದ್ಬಿಟ್ರೆ ತಣ್ಣಗೆ ಗಾಳಿ ಬೀಸುತ್ತೆ ಆಚೆ ಕಡೆಯಿಂದ. ಆ ಕಡೆ ಗಾರ್ಡನ್ ಇದೆಯಲ್ಲ, ಗಾರ್ಡನ್ ತೋರಿಸಿದ್ನಲ್ಲ, ಆ ಕಡೆನೂ ಅಷ್ಟೇ, ಅಲ್ಲೂ ತಣ್ಣಗೆ ಗಾಳಿ ಬರುತ್ತೆ. ನೋಡಿ, ಇದು ಶಿಂಕ್. ಇದೆಲ್ಲ ಟ್ರೆಂಡ್ ಆಗಿಬಿಟ್ಟಿದೆಲ್ಲ ಈ ಥರ ಹಾಕಿಸ್ಕೊಳ್ಳೋದು. ಇನ್ನೊಂದು ಏನಂತಂದರೆ ಸ್ವಲ್ಪ ಗಲೀಜಾಗ್ಬಿಟ್ಟಿದ್ದಾರೆ 2 ಮಂತ್ಸಿಂದ ಇಲ್ವಲ್ಲ, ಕಾಕ್ರೋಚಸ್ಸು ಅದು ಇದು. ಬಟ್ ಅವರೆಲ್ಲ ಕಂಪ್ಲೀಟಾಗಿ ಕಂಪ್ನಿ ಕಡೆಯಿಂದ ಕರೆಸಿ ಕ್ಲೀನ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಸೊ ಈ ಥರ ಇದೆ. ಈ ಮನೇನ ಓಕೆ ಮಾಡಿ ಅಡ್ವಾನ್ಸ್ ಕೊಟ್ಟು ನಾವು ಅಗ್ರಿಮೆಂಟ್ ಕೂಡ ಹಾಕಿಸ್ಕೊಂಡು ಬಂದಿದ್ದೀವಿ. ಇನ್ನು ನೆಕ್ಸ್ಟು ಅಕ್ಷಯ ತೃತೀಯ ದಿನ ಮನೆಗೆ ಹಾಲು ಉಕ್ಕಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ಯೂಸ್ಫುಲ್ ವಿಡಿಯೋ, ಇನ್ಫಾರ್ಮೇಷನ್ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಒಂದು ಕಂಪ್ಲೀಟಾಗಿ ಏನು ವಿಷಯ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕಿರೋ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನನ್ನ ವಿಡಿಯೋನ ನೀವು ಮೊದಲಿಗೆ ನೋಡ್ಬೋದು. ಇನ್ನಷ್ಟು ಮತ್ತಷ್ಟು ಯೂಸ್ಫುಲ್ ವಿಡಿಯೋಗಳ ಜೊತೆ ನಾನು ನಿಮಗೆ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.